Hi friends, welcome back to my channel. ನಾನು sushmitha. ನಾನಿವತ್ತು ನಿಮಗೆ ಯಾವುದೇ ಸಾಸ್ ಬಳಸದೆ ಚಿಕನ್ fried rice ಯಾವ ರೀತಿ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇನೆ. ತುಂಬಾ tasty ಆಗಿರ್ತದೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಬೋನ್ಲೆಸ್ ಚಿಕನನ್ನು ಸ್ವಲ್ಪ ತಗೊಂಡಿದ್ದೇನೆ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಇದಕ್ಕೆ ಕಬಾಬ್ ಮಸಾಲ ಹಾಕ್ಕೊಳ್ಳುವ, ಕಬಾಬ್ ಪೌಡರು, ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕು, ಚಿಕನ್ ಸ್ವಲ್ಪ ಇರುವುದಲ್ಲ ಹಾಗಾಗಿ. ನಂತರ ಕಾರ್ನ್ಫ್ಲೋರ್ ಪೌಡರ್ ಬೈಂಡಿಂಗಿಗೋಸ್ಕರ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಮ್ಯಾರಿನೇಟ್ ಆಗಲಿಕ್ಕೆ ಬಿಡಿ. ನಿಮಗೆ ಟೈಮ್ ಇದ್ದರೆ 1 ಗಂಟೆಯಲ್ಲಿ ಇಡ್ಬೋದು, ಟೈಮ್ ಇಲ್ಲದಿದ್ದರೆ ಆಗಾಗಲೇ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆಯಲ್ಲಿ ಎತ್ತಿಟ್ಕೊಳ್ಳಿ. ನಂತರ ನಾನಿಲ್ಲಿ 1.5 ಗ್ಲಾಸಷ್ಟು ಅಕ್ಕಿ ತಗೊಂಡಿದ್ದೇನೆ. ನಮಗೆ 4-5 ಜನರಿಗೆ 1.5 ಗ್ಲಾಸು ಸರಿ ಆಗ್ತದೆ. ಹಾಗಾಗಿ ಇದನ್ನು ಚೆನ್ನಾಗಿ ತೊಳೆದು ಇದಕ್ಕೆ ನಾನು 2.5 ಗ್ಲಾಸಷ್ಟು ನೀರು ಹಾಕ್ಕೊಳ್ತೇನೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ನಾವು 2 ವಿಸಿಲ್ ತೆಗಿಬೇಕು. ಇದಕ್ಕೆ ತುಂಬಾ tasty ಆಗಿರ್ತದೆ, ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ. ಮಕ್ಕಳಿಗಂತೂ ಹೇಳಿ ಮಾಡಿಸಿದ ರೆಸಿಪಿ ಇದು. ಈಗ ಒಂದು ಪ್ಯಾನ್ ತಕ್ಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಳ್ಳಿ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರ ಅದು ಹಾಕ್ಕೊಳ್ಬೋದು. ನಂತರ ಇಲ್ಲಿ ಮ್ಯಾರಿನೇಟ್ ಮಾಡಿಟ್ಟಂಥ ಚಿಕನನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಬೇಕಾಗ್ತದೆ. ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಇದು ಕೆಂಪಾಗುವವರೆಗೆ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಚಿಕನ್ ಸ್ವಲ್ಪ ಬೇಯಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ನಾನು ಮುಚ್ಚಿಡ್ತಾ ಇದ್ದೇನೆ. ಮುಚ್ಚಿಟ್ಟರೆ ಚೆನ್ನಾಗಿ ಬೇಯ್ತದೆ ಚಿಕನ್. ಹಾಗಾಗಿ ನೋಡಿ ಚೆನ್ನಾಗಿ ಬೆಂದಿದೆ ಅಂತೇಳಿ ಒಂದು ಪೀಸ್ ತೆಗೆದು ನೋಡಬೇಕು ನಾವು. ಸಾಫ್ಟ್ ಆಗಿದ್ದರೆ ಬೆಂದಿದೆ ಅಂತೇಳಿ ಅರ್ಥ. ಬ್ಯಾಚುಲರ್ಸ್ ಎಲ್ಲ ಈ ರೆಸಿಪಿಯನ್ನು ಟ್ರೈ ಮಾಡ್ಬೋದು. ಅಂದರೆ ನಾವು ಚಿಕನ್ ಎಲ್ಲ ಒಮ್ಮೆ ತಂದಿಟ್ಟರೆ ಸ್ವಲ್ಪ ಎಕ್ಸ್ಟ್ರಾ ಉಳಿದಿರ್ತದಲ್ಲ, ಅದರಲ್ಲಿ ನಾವು ಬೋನ್ಲೆಸ್ ಚಿಕನನ್ನು ತೆಗೆದಿಟ್ಟರೆ ನೋಡಿ ಈಗ ಸಾಫ್ಟ್ ಆಗಿದೆ ನೋಡಿ.
ಇಷ್ಟು ಬೇಯಬೇಕು. ಬೋನ್ಲೆಸ್ ಚಿಕನ್ ಎಲ್ಲ ನಾವು ಪೀಸ್ ಎಲ್ಲ ಇಷ್ಟ ಆಗೋದಿಲ್ಲ ಕೆಲವರಿಗೆ ಸಾರಿಗೆಲ್ಲ ಹಾಕಿದರೆ. ನೋಡಿ, ಇಲ್ಲಿ ನನ್ನ ಮಗಳು ಕಾಯ್ತಾ ಕೂತಿದ್ದಾಳೆ. ಏನು ಸ್ಪೆಷಲ್ ಮಾಡೋದಿದ್ದರೂ ನನ್ನ ಮಗಳು ರೆಡಿ ಕೂತಿರ್ತಾಳೆ ನೋಡಲಿಕ್ಕೆ, ಎಂತ ಮಾಡ್ತಾರೆ ಅಮ್ಮ ಅಂತೇಳಿ. ನೋಡಿ, ಈಗ ಇನ್ನೊಂದು ಸಲ ನಾನು ಮುಚ್ಚಳ ಮುಚ್ಚಿ ಬೇಯಿಸಿದೆ. ಬೆಂದಾಗಿತ್ತು, ಆದರೆ ಅದು ಕೆಂಪಾಗಿ ಕಾಯಬೇಕು. ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಇಷ್ಟು ಕಾಯಿದರೆ ಸಾಕು. ಈಗ ಒಂದು ಪಾತ್ರೆಗೆ ತೆಗೆದಿಡುವ. ಬ್ಯಾಚುಲರ್ಸ್ ಎಲ್ಲ ಚಿಕನ್ ಎಲ್ಲ ತಂದದ್ದು ಸ್ವಲ್ಪ ಜಾಸ್ತಿ ಉಳಿದಿರ್ತದೆ ನೋಡಿ. ಆಗ ಅದರಲ್ಲಿ ನಾವು ಬೋನ್ಲೆಸ್ ಚಿಕನನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡ್ರೆ ಈ ಥರ ಮಾಡ್ಕೊಳ್ಬೋದು. ಇದಕ್ಕೆ ಈಗ ಸ್ವಲ್ಪ ಅದೇ ಪ್ಯಾನಿಗೆ ಎಣ್ಣೆ ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗ್ತದೆ. ನೀವು ಕಟ್ ಮಾಡಿದ ಶುಂಠಿ ಮತ್ತು ಬೆಳ್ಳುಳ್ಳಿ ಕಟ್ ಮಾಡಿದ್ದು ಕೂಡ ಹಾಕ್ಬೋದು. ನಾನು ಪೇಸ್ಟೇ ಹಾಕ್ತಾ ಇದ್ದೇನೆ, ಯಾಕಂದರೆ ನಮ್ಮಲ್ಲಿ ಪೀಸ್ ಸಿಕ್ಕಿದರೆ ಅದನ್ನು ಸೈಡಿಗೆ ಇಡ್ತಾರೆ ಮಕ್ಕಳು, ಹಾಗಾಗಿ. ಈಗ ನೋಡಿ, 2 ಹಸಿಮೆಣಸಿನ್ಕಾಯಿ, ಹಾಗೆ 2 ಈರುಳ್ಳಿ ಮತ್ತು ಸಣ್ಣ ತುಂಡು ಕ್ಯಾಬೇಜ್ ಹಾಕಿ ಇದನ್ನು ಫ್ರೈ ಮಾಡಿಕೊಳ್ಳುವ. ಇದು ತುಂಬ ಬೇಯಬೇಕು ಅಂತೇಳಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು, ಯಾಕಂದರೆ ಇದು ಚಪ್ಪೆ ಆಗ್ತದೆ ಮತ್ತು ಟೇಸ್ಟಿಗೆ ತಿನ್ನುವಾಗ. ಹಾಗಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕ್ರಂಚಿಯಾಗಿ ಬೇಯಿಸಬೇಕು, ಕಾಯಿಸಬೇಕು ಇದನ್ನು. ಇದಕ್ಕೆ ಈಗ ಸ್ವಲ್ಪ ನಾನು ಮೆಣಸಿನ ಪುಡಿ ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಹಾಕಿ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಿಕೊಳ್ಳುವ. ನಂತರ ಇದಕ್ಕೆ ನಾವು ಬೇಯಿಸಿಟ್ಟಂಥ ಅನ್ನ ಹಾಕ್ಕೊಳ್ಳುವ. ಇದಕ್ಕೆ ಯಾವುದೇ ಸಾಸ್ನ ಅಗತ್ಯ ಇಲ್ಲ, ನಾನು ಹೇಳಿದ ಹಾಗೇ ಮಾಡಿದರೆ ಸೂಪರ್ ಆಗ್ತದೆ. ಸಾಸ್ ತರಬೇಕು ಅಂತೇಳಿ ಎಲ್ಲ ಏನಿಲ್ಲ, ಒಂದೇ ಒಂದು ಮಸಾಲ ಪೌಡ್ರ್ ಇದ್ದರೆ ಸಾಕು. ಇದಕ್ಕೀಗ ನಾವು ಬೇಯಿಸಿಟ್ಟಂಥ ಚಿಕನನ್ನು ಹಾಕ್ಕೊಳ್ಳುವ. ನಂತರ ಕೊತ್ತಂಬರಿ ಸೊಪ್ಪು, ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಕ್ಯಾಪ್ಸಿಕಮ್ ಕೂಡ ಹಾಕ್ಬೋದು ಇದಕ್ಕೆ, ಸೂಪರ್ ಆಗ್ತದೆ. ನನ್ನ ಹತ್ರ ಇರಲಿಲ್ಲ, ಹಾಗೆ ನಾನು ಹಾಕಲಿಲ್ಲ. ಇಲ್ಲಿ ನೋಡಿ, 1 2 3 fried rice masala ಹಾಕ್ತಾ ಇದ್ದೇನೆ. ಸೂಪರ್ ಆಗ್ತದೆ ಮಾತ್ರ ಇದು, ಈ fried rice masala. ಇದರಲ್ಲಿ ಒಂದು ಸಲ ಟ್ರೈ ಮಾಡಿ. ನೀವು ಯಾವುದೇ fried rice masala ಹಾಕ್ಬೋದು, ಆದರೆ ಇದು 1 2 3 fried rice ಮಸಾಲದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು, ತುಂಬಾ ಸೂಪರ್ ಆಗ್ತದೆ. ಇದನ್ನು ಚೆನ್ನಾಗಿ ಫ್ರೈ ಮಿಕ್ಸ್ ಮಾಡಿ ನಂತರ ಪೆಪ್ಪರ್ ಪೌಡ್ರ್ ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಇದು ಆಪ್ಷನಲ್, ಹಾಕ್ಕೊಳ್ಬೋದು, ಹಾಕದೇನು ಇರ್ಬೋದು. ನಾನು ಹಾಕಿದ್ದೇನೆ. ನಂತರ ಉಪ್ಪೆಲ್ಲ ಸ್ವಲ್ಪ ನೋಡ್ಕೊಳ್ಳಿ. ನನಗೆ ಸ್ವಲ್ಪ ಚಪ್ಪೆ ಅಂತೇಳಿ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಹಾಕ್ತಾ ಇದ್ದೇನೆ ಉಪ್ಪು. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಳ್ಳುವ. ಸಂಜೆ ಟೈಮಿಗೆಲ್ಲ ಸೂಪರ್ ಆಗ್ತದೆ, ಕತ್ತಲೆಗೆಲ್ಲ ನಾವು ಸ್ಟ್ರೀಟಲ್ಲಿ ಯಾವ ಥರ ತಿಂತೇವೆ ಆ ಥರನೇ ಇರ್ತದೆ ಟೇಸ್ಟ್. ನಂತರ ಸಣ್ಣ ತುಂಡು ಲಿಂಬೆಹಣ್ಣನ್ನು ನಾನಿಲ್ಲಿ ಹಾಕ್ತಾ ಇದ್ದೇನೆ, ಲಿಂಬೆಹಣ್ಣಿನ ರಸ.
ಈಗ ನೋಡಿ, ಸೂಪರಾದ fried rice ready ಆಯಿತು. ನೀವು ಒಂದು ಸಲ ಮನೆಯಲ್ಲಿ ಮಾಡಿಕೊಡಿ, ಟೇಸ್ಟ್ ಅಂತೂ ಯಾರೂ ಮರೆಯುವುದಿಲ್ಲ, ಪದೇ ಪದೇ ಕೇಳ್ತಾರೆ. ನನ್ನ ಮಕ್ಕಳಿಗಂತೂ ಫೇವ್ರೇಟ್ ಇದು, ಯಾವಾಗಲೂ ಇದನ್ನೇ ಕೇಳ್ತಾ ಇರ್ತಾರೆ. ನಾವು ಹೊರಗಡೆ ಎಲ್ಲ ಮಕ್ಕಳಿಗೆ ಕೊಡಿಸುವುದಕ್ಕಿಂತ ಈ ಥರ ಹೆಲ್ದಿಯಾಗಿ ಮಾಡಿಕೊಟ್ರೆ ಒಳ್ಳೆಯದಲ್ವಾ? ನಿಮಗೆ ನನ್ನ ರೆಸಿಪಿ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೊನೆಯವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ thank you. ಇಲ್ಲ. ಅಟೆಂಡೆ.